SmartShop company distributor. Last time ಇಲ್ಲ ನಮ್ಮ ಕಟ್ನೂರು ಒಳಗಡೆ ಇವರ ರೆಡ್ಡಿ ರಜಾರಿಗೆ ನಮ್ಮ ಕಂಪ್ನಿ ಅಗ್ರಿಕಲ್ಚರ್ ಪ್ರಾಡಕ್ಟ್ ಕೊಟ್ಟಿದ್ವಿ, ಗ್ರೋಮೋರ್ ಮತ್ತು ಅಮಿನೋ ಆಸಿಡ್ ಅಂತಂದು. ಸೊ ಇದನ್ನ ಯೂಸ್ ಮಾಡೋದ್ರಿಂದ ಬೆಸ್ಟ್ ರಿಸಲ್ಟ್ ಎಲ್ಲ ಸಿಕ್ಕೈತಿ ಇಲ್ಲ ಕಟ್ನೂರು ಊರೊಳಗಡೆ ಮ ರೆಡ್ಡಿ ರಜಾರ. ಈಗ ಅವ್ರಿಗೆ ಕೇಳೋಣ. ಹಾಂ, ಇವ್ರ ಹೆಸರು ಮುದ್ರಡ್ಡಿ ರೆಡ್ಡಿಯರ ಅಜಾರ್ ಅಂತಂದು. ಇವರಿಗೆ ಕೇಳೋಣ, ಇದನ್ನು ಯೂಸ್ ಮಾಡಿದಾದ್ಮೇಲೆ ಅವ್ರು ಸ್ವಲ್ಪ ಏನೇನೆಲ್ಲ ಚೇಂಜಸ್ ಕಾಣಿಸಂತೆ ಅಂತ ತೋಟದೊಳಗಡೆ ಅಂತಂದು. ನಮಸ್ಕಾರ ರೀ, ನಿಮ್ಗೇನು ಸ್ಪ್ರೇ ಮಾಡಿ ಐದು ದಿನ ಆತಲ್ಲ ಸರ, ಇದ್ರೊಳಗಡೆ ನಿಮ್ಗೆ ಏನೇನು ಚೇಂಜಸ್ ಕಾಣಿಸಂತೈತ್ರಿ?
ಹ್ಞೂ ಹ್ಞೂ ನಮ್ಮ ಹೆಸರು ಮುದುರೆಡ್ಡಿ ಸೋಮಪ್ಪ ರೆಡ್ಡೇರ್ ಅಂತೇಳಿ.
ಹ್ಞೂ ರೀ
ನಂದು ಎರಡು ನೂರು ಪೇರು, ಐ ಮುನ್ನೂರು ಆಪೋಸದ.
ಹ್ಞೂ ರೀ
ಈಗ ಇವ್ರು ಹೇಳಿದ ಪ್ರಕಾರ ಏನೈತಿ, ಔಷಧ ಸಿಂಪರಣೆ ಮಾಡೇನಿ ನಾನು.
ಹ್ಞೂ ರೀ
ತೋಟ ಇಂಪ್ರೂವ್ಮೆಂಟ್ ಕಾಣಕತ್ತೈತಿ ನಂದು.
ಹ್ಞೂ ರೀ.
ಒಳ್ಳೆ ಖರ್ಚು ಖರ್ಚು ಕಮ್ಮಿ, ಇಳುವರಿ ಜಾಸ್ತಿ ಬರುವಂಥದ್ದು ನಮಗೆ ಸಾಹೇಬರು ಔಷಧ ಕೊಟ್ಟಾರ. ಇದನ್ನು ಸರಿಯಾಗಿ ಮೇಂಟೈನ್ ಮಾಡ್ಕೊಂಡು ನಾನು ರೈತ ಏನೈತಿ ದೊಡ್ಡವ ಆಗುವಂಥ ಸ್ಟೇಜ್ ನಿಮಗೆ ಹೇಳ್ತೇನೆ ರೀ ಅಂತ. ಧನ್ಯವಾದಗಳು.
ಹಾಂ ಅಜ್ಜಾರ, ನಿಮಗೀಗ ನೀವು ಈಗ ಯೂಸ್ ಮಾಡಿ ಎಷ್ಟು ದಿನ ಆತ್ರಿ ಈಗ?
ಐದು ದಿನ ಆಯ್ತು.
ಹಾಂ, ಹೆಂಗೆ ಅನ್ಸುತ್ತೆ ನಿಮಗೆಲ್ಲ ಗಿಡ ನೋಡುವಾಗ ಎಲ್ಲೆಲ್ಲಿ ಏನೇನು ಚೇಂಜಸ್ ಅನ್ಸುತ್ತಾ?
ಮಗ್ಗಿ ಹೂವು ಜಾಸ್ತಿ ಕಾಣಕತ್ತೈತಿ.
ತೋರಿಸ್ತೀರಿ ಅವ್ನು ನೋಟು ಸ್ವಲ್ಪ ನಿಮ್ಮ ಕಡೆ ಎಲ್ಲಿ ಒಟ್ಟು?
ಹ್ಞೂ ಹ್ಞೂ
ಹಾಂ ಹಾಂ, ಇಲ್ಲೈತಲ್ರಿ ಇದು, ಹೌದ್ರಿ ಇದು?
ಹಾಂ, ಇದು ಇದು ಹೌದು ಸರ.
ಹಾಂ, ಈ ಈ ಥರ.
ಹಾಂ, ಈ ಥರ.
ಹಾಂ, ಯಾಕಂದ್ರೆ ಈಗ ಈ ಥರ ಬರುದಿಲ್ಲ, ಈ ಸ್ಪ್ರೇ ಹೊಡೆದಾದ್ಮೇಲೆ ಬ ಬರಾಕತ್ತತಿ.
ಹ್ಞೂ, ಬ ಬರಾಕತ್ತೈತಿ ಬರಾಕತ್ತೈತಿ ಹೌದು.
ಹಾಂ ಹಾಂ, ಚಲೋ ಅಡ್ಡಿ ಇಲ್ಲ ಹಂಗಂದ್ರ.
ಹ್ಞೂ,
ಈಗ ಇವೇನು ಹಳದಿ ಎಲ್ಲಿದಾವಲ್ಲ ಅದು ಉದುರಿ ಮತ್ತು ಹೊಸ ಫುಲ್ಲು ಅಷ್ಟು ಚಿಗುರು ಬರ್ತತಿ.
ಚಿಗುರು ಬರ್ತೈತೆ ಸರ್.
ಆ ಹಾ, ಓಕೆ.
ಹಾಂ, ಚಿಗುರು ಬರ್ತೈತೆ.
ಹಾಂ, ಹಂಗಂದ್ರೆ ನಾವಿಲ್ಲಿ ಏನು ನೋಡ್ತಿದ್ದೀವಿ, ಟೋಟಲ್ ಎರಡು ನೂರ ಇಪ್ಪತ್ತು ಗಿಡ ಅಥವಾ ಐವತ್ತು ಗಿಡ ಏನು ಹಾಕಿದಾರೆ ಅಜ್ಜಾರು, ಆ ಗಿಡಕ್ಕೆ ಐದು ದಿನ ಆತು ಇವರು ಸ್ಪ್ರೇ ಮಾಡಿ ನಮ್ಮದು ಅಗ್ರೋಮೋರು ಮತ್ತು ಸ್ಪ್ರೆಡ್ಡರು, ಫಂಗಿಸೈಡು, ಅಮಿನೋ ಆಸಿಡನ್ನು ಯೂಸ್ ಮಾಡಿದರು. ಇವತ್ತಿಲ್ಲಿ ನೋಡ್ತಿದ್ರಿ ನೀವು ಟೋಟಲ್ ಇಲ್ಲೆಲ್ಲ ಒಂದೊಂದು ಕಾಲಿಗೂ ಹೊಸ ಹೊಸ ಚಿಗುರು ಬರಾಕತ್ತತಿ. ಪ್ಲಸ್ ಅದ್ರ ಜೊತೆ ಏನಂತಂದ್ರೆ ಹೊಸ ಮುಗುಳು ಕೀಳಾಕತ್ತೈತಿ ಇದು. ಯಾಕಂದ್ರೆ ಸೀಸನ್ನು ಪ್ಯಾರಲ್ ತೋಟದ ಸೀಸನ್ ಮುಗೀತು. ಸೀಸನ್ ಮುಗಿದ ಮೇಲೆ ಕಾಯೆಲ್ಲ ಹರ್ಕೊಂಡಿದ್ರು. ಈಗ ಅವರು ಆ ಆ ಗಿಡನ ಹದ ಮಾಡಿ ನೆಕ್ಸ್ಟ್ ಸೀಸನ್ನಿಗೆ ಲಘುನ ಅದನ್ನು ಗ್ರೋತ್ ಮಾಡೋರು. ಇವತ್ತು ನೀವು ನೋಡ್ತಿದ್ರಿ ಟೋಟಲ್. ಹಾಂ, ಹೆಂಗೆ ಅನ್ಸುತ್ತೆ ಸರ್ ಇವಷ್ಟು ಮುಗುಳು ನೋಡಿ ನಿಮ್ಗೆ?
ಹೊಸ ಹೊಸದೈತೆ ಸರ್, ಹೊಸದು ಹೊಸ ಹೊಸದು ಹೊಸದು.
ಹಾಂ, ಹೊಸದು. ಹಾಂ, ಸಣ್ಣ ಮಿಡಿಗಾಯಿನೂ ಸ್ಟಾರ್ಟ್ ಆಗೈತಿ ಸಣ್ಣಗ.
ಹಾಂ, ಮಿಡ್ಗ ಸ್ಟಾರ್ಟ್ ಐತಿ, ತಪ್ಪಲೆಲ್ಲ ಉದುರ್ಕೊಂತ ಹೊಸ ಮುಗುಳು ಬರಾಕತ್ತೈತಿ ತೋಟ.
ಹಾಂ ಹಾಂ, Okay sir, thank you ರೀ.
ಚಲೋ ಐತಿ ತೋಟ, improvement.
ನಾನು ನಿಮ್ಗೆ ಹೇಳೋದಿಷ್ಟ, ಸ್ಮಾರ್ಟ್ ಶಾಪ್ ಕಂಪ್ನಿಯಿಂದ ಅಗ್ರೋಮೋರು ಮತ್ತು ಅಮಿನೋ ಆ್ಯಸಿಡ್ ಫಂಗಿಸೈಡ್ ಯೂಸ್ ಮಾಡೋದ್ರಿಂದ ಬೆಸ್ಟ್ ಲೆವೆಲ್ ಒಳಗಡೆ ರಿಸಲ್ಟ್ ರಿಸಲ್ಟ್ ಎಲ್ಲ ಬರ್ತೈತಿ.
ಓಕೆ ಸರ್, ಸೊ ಇವತ್ತು ಏನು ನೋಡ್ತಾ ಇದ್ದೀರಲ್ಲ, ಇದು ಕಟ್ನೂರು ಒಳಗಡೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ರಲ್ಲ, ಕಟ್ನೂರು, ಗಿರಿಯಾಲ, ಮೌನೂರು ಸುತ್ತಮುತ್ತ ಏನು ಹಳ್ಳಿ ಇದಾವಲ್ಲ, ಎಲ್ಲ ಕಡೆ ಜಾಸ್ತಿ ಪ್ಯಾರಲ್ ತೋಟ ಇರುವಂಥವು. ಸೊ ಇದನ್ನು ನಮ್ಮ ಕ SmartShop company agriculture product use ಮಾಡ್ತೀರಿ ಅಂತಂದ್ರೆ ಚಲೋ ಇಳುವರಿ ಎಲ್ಲ ಬರ್ತೈತಿ, ಚಲೋ ಪೀಕ್ ಎಲ್ಲ ತೊಗೊಂಡು ಚಲೋ ಲಾಭ ಎಲ್ಲ ತೊಗೋಬೋದು. ಅದಕ್ಕೋಸ್ಕರ ಈ ಪ್ರಾಡಕ್ಟ್ ನೀವು ಯೂಸ್ ಮಾಡ್ತೀರಿ ಅಂತಂದ್ರೆ ಬೆಸ್ಟ್ ಬೆನಿಫಿಟ್ ಎಲ್ಲ ಸಿಗ್ತೈತಿ. Thank you smart shop.
Thank you sir, thank you.